ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನೀವು ಹತ್ತಿ ಬೆಳೆಗಾರರ? ಹಾಗಾದರೆ ನೀವು ನಿಮ್ಮ ಹೊಲದಲ್ಲಿ ತರತರದ ಕೀಟಗಳನ್ನು ನೋಡಿರಬಹುದು. ಅದರಲ್ಲಿ ಮುಖ್ಯವಾಗಿ ರಸ ಹೀರುವ ಕೀಟಗಳು. ಈ ವಿಡಿಯೋದಲ್ಲಿ ನಾವು ಅತಿ ಮುಖ್ಯವಾದ ರಸ ಹೀರುವ ಕೀಟಗಳು, ಅದರ ಲಕ್ಷಣಗಳು ಮತ್ತೆ ಅದನ್ನು ಹೇಗೆ ನಿಯಂತ್ರಿಸಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹತ್ತಿ ಗಿಡದಲ್ಲಿ ಜಿಗಿಹುಳುಗಳ ಸಮಸ್ಯೆ. ನೀವು ನಿಮ್ಮ ಹತ್ತಿ ಗಿಡದ ಎಲೆಗಳು ಮುದುಡಿಕೊಂಡಿರುವುದನ್ನು ನೋಡುತ್ತಿದ್ದೀರಾ ಮತ್ತು ಈ ಎಲೆಗಳ ಅಂಚು ಇಟ್ಟಿಗೆ ಬಣ್ಣಕ್ಕೆ ತಿರುಗಿರುವುದನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಜಿಗಿಹುಳುಗಳ ಸಮಸ್ಯೆ ಆಗಿರುತ್ತದೆ. ಇದರಿಂದಾಗಿ ಎಲೆಗಳು ಒಣಗುತ್ತವೆ. thrips ನುಸಿ. thrips ನುಸಿ ಸಂಭವಕ್ಕೆ ಒಳಗಾದ ಎಲೆಗಳು ಹಿಂಭಾಗಕ್ಕೆ ಮಡಚಿಕೊಂಡಿರುತ್ತದೆ. ಹತ್ತಿ ಬೆಳೆಯಲ್ಲಿ ಸಸ್ಯಹೇನು. ಸಸ್ಯಹೇನಿನ ಸಂಭವದಿಂದಾಗಿ ಸುಳಿ ಎಲೆಗಳು ಮುದುಡಿ ಹೋಗುತ್ತವೆ ಮತ್ತು ಅಂಟು ಪದಾರ್ಥದಿಂದಾಗಿ ಎಲೆಗಳ ಮೇಲೆ ಬೂಸ್ಟ್ ಬೆಳವಣಿಗೆ ಕೂಡ ಆಗುತ್ತದೆ. ಹತ್ತಿಯ ಕೆಂಪು ತಿಗಣೆ. ಇವು ಬಲಿಯದ ಹತ್ತಿಯಿಂದ ರಸವನ್ನು ಹೀರುತ್ತದೆ ಮತ್ತು ಇದರಿಂದಾಗಿ ಹತ್ತಿಯ ನಾರಿನ ಗುಣಮಟ್ಟ ಕಡಿಮೆ ಆಗುತ್ತದೆ. ಮಾಸಲು ಬಣ್ಣದ ಹತ್ತಿ ತಿಗಣೆ. ಈ ತಿಗಣೆಯ ಸಂಭವಕ್ಕೆ ಒಳಗಾದ ಹತ್ತಿ ಗಿಡದ ಕಾಯಿಗಳು ಮುಂಚಿತವಾಗಿಯೇ ಅರಳುತ್ತದೆ ಮತ್ತು ಇದರಿಂದಾಗಿ ಬರುವ ಹತ್ತಿಯ ನಾರುಗಳು ಕಡಿಮೆ ಗುಣಮಟ್ಟದ್ದಾಗಿರುತ್ತದೆ ಮತ್ತು ಹತ್ತಿಯ ಬಣ್ಣ ಕಡಿಮೆ ದರ್ಜೆಯದ್ದಾಗಿರುತ್ತದೆ. ಬಿಳಿನೊಣ. ಇವು ಎಲೆಗಳ ಕೆಳಗೆ ಗುಂಪು ಗುಂಪಾಗಿ ಕೂತಿರುತ್ತದೆ ಮತ್ತು ರಸವನ್ನು ಹೀರುತ್ತದೆ. ಇದರಿಂದಾಗಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತದೆ. ಜೇಡನುಸಿ. ನೀವು ಎಲೆಗಳ ಮೇಲೆ ಕೆಂಪು ಬಣ್ಣದ ಮಚ್ಚೆಗಳನ್ನು ನೋಡುತ್ತಿದ್ದೀರಾ? ಹಾಗಾದರೆ ಇದು ಜೇಡನುಸಿಯ ಸಂಭವವಾಗಿರುತ್ತದೆ ಮತ್ತು ಇದರಿಂದಾಗಿ ಎಲೆಗಳು ಮುದುಡಿ ಹೋಗುತ್ತದೆ. ಈ ರಸ ಹೀರುವ ಕೀಟಗಳು ಹತ್ತಿಯ ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ. ಆದ ಕಾರಣದಿಂದ ಇವುಗಳನ್ನು ನಿಯಂತ್ರಿಸುವುದು ತುಂಬಾ ಮುಖ್ಯ. ಹತ್ತಿಯಲ್ಲಿ ಜಿಗಿಹುಳು, thrips ನುಸಿ ಅಥವಾ ಸಸ್ಯಹೇನಿನ ಸಂಭವ ಕಂಡುಬಂದಲ್ಲಿ ನೀವು ಡೈಮಿಥೋಯೇಟ್ ಅಥವಾ ಇಮಿಡಾಕ್ಲೋಪ್ರಿಡ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬೇಕು. ಮಾಸಲು ಬಣ್ಣದ ತಿಗಣೆಯ ನಿಯಂತ್ರಣಕ್ಕೆ ಕ್ವಿನಾಲ್ಫಾಸ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬೇಕು. ಜೇಡನುಸಿಯ ನಿಯಂತ್ರಣಕ್ಕೆ ಡಯಾಫೆಂಥಿಯೂರಾನ್ ಅಥವಾ ಡೈಕೋಫಾಲ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬೇಕು. ಕೆಂಪು ತಿಗಣೆಯ ನಿಯಂತ್ರಣಕ್ಕಾಗಿ ಫಸಲೋನ್ ಅಥವಾ ಫೆಂಥೋಯೇಟ್ ಹೊಂದಿರುವ ಕೀಟನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಹತ್ತಿ ಗಿಡಗಳಿಗೆ ಈ ಎಲ್ಲಾ ಕೀಟನಾಶಕಗಳನ್ನು ಬಳಸಬಹುದು. ಇಂದೇ AgriApp ಅನ್ನು Download ಮಾಡಿ ಈ ಕೀಟನಾಶಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.